ಎರಡುನೂರ ಇಪ್ಪತ್ತೊಂದು ಬಾರ್ ಒಂದರ ಸರ್ವೆ ನಂಬರಲ್ಲಿ ಈಗಲೇ ಪಟ್ಟಣ ಪಂಚಾಯತಿಯಿಂದ ಅನುಮತಿ ಪಡ್ಕೊಂಡು ಲೇಔಟ್ ಆಗಿರ್ತಕ್ಕಂಥದ್ದು. ಈಗ ಅದರಲ್ಲಿ ಏನಂದರೆ ಹಂಡ್ರೆಡ್ ಬೈ ಹಂಡ್ರೆಡ್ ಏನಂದರೆ ಒಂದು ಪಾರ್ಕ್ ಜಾಗವನ್ನು ನಿಗದಿಪಡಿಸಲಾಗಿತ್ತು ಹಿಂದೆ, ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ. ಆ ಆ ಪಾರ್ಕನ್ನು ಕೆಲವು ಏನಂದರೆ ಈ ಏನಂದರೆ ಅಕ್ರಮವಾಗಿ ಕೆಲವೊಂದು ಏಳು ಮನೆಗಳನ್ನು ಪಾರ್ಕಲ್ಲಿ ಕಟ್ಟಿದರು. ಆ ವಿಷಯ ಇಲ್ಲಿವರೆಗೆ ಗೊತ್ತಿರಲಿಲ್ಲ. ಯಾಕಂದರೆ ಇಪ್ಪತ್ತು ವರ್ಷದಿಂದ ಇರ್ತಕ್ಕಂಥ ಅನಾ ಅಕ್ಕ ಇದು ಅನಧಿಕೃತ ಲೇಔಟ್ ಅದು. ಆದರೂ ಅವತ್ತನ್ನು ಪರ್ಮಿಷನ್ ತೊಗೊಂಡು ಲೇಔಟಾಗಿ ಪಾರ್ಕ್ ಬಿಟ್ಟಂಥ ಜಾಗವನ್ನು ಮಾಡಿ ಯೂಸ್ ಮಾಡ್ಕೊತಾಯಿದ್ರು. ಅದು ಮೊನ್ನೆ ದಿವಸ ನಮಗೆ ಗೊತ್ತಾಯಿತು, ಪಾರ್ಕ್ ಅನಧಿಕೃತ ಎಲ್ಲೆಲ್ಲಿ ಅದನ್ನು ಸರ್ವೆ ಮಾಡೋ ಸಂದರ್ಭದಲ್ಲಿ ಅದು ಗೊತ್ತಾಯಿತು. ತಕ್ಷಣ ನಾವು ಏನು ಮಾಡಿದ್ವಿ ಅಂದ್ರೆ ಅದು ಪರಿಶೀಲನೆ ಮಾಡಿದ್ವಿ. ದಾಖಲೆ ಪರಿಶೀಲನೆ ಮಾಡಿದಾಗ ಅದು ಆ್ಯಕ್ಚುಲಿ ಪಾರ್ಕ್ ಅಂತ ಐಡೆಂಟಿಫಿಕೇಷನ್ ಆಯಿತು. ಹಿಂಗಾಗಿ ಹಿಂಗಾಗಿ ಹಿಂಗೆ ಗೊತ್ತಾದ ತಕ್ಷಣ ನಾವು ಏನು ಮಾಡಿದ್ವಿ, ಇಮಿಡಿಯೇಟ್ಲಿ ಅವ್ರು ಸಂಬಂಧಪಟ್ಟಂಥ ಓನರ್ ಕರೆಸಿದ್ವಿ, ಮಾತಾಡಿದ್ವಿ. ಅವರೆಲ್ಲ ಕಟ್ಟಿದ್ದು ತಪ್ಪಾಗಿದೆ ಸರ್ ಅಂತ ಹೇಳಿದರು. ಅದು ಇಮಿಡಿಯೇಟ್ಲಿ ಏನಂದ್ರೆ ನಾವು ಅವತ್ತು ರಾತ್ರಿ ನಿನ್ನೆ ಒಂಬತ್ತು ಗಂಟೆಯಿಂದ ರಾತ್ರಿ ಹನ್ನೊಂದುವರೆ ತನಕ ಅದು ರಿಮೂವ್ ಮಾಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ವಿ. ಅದಾದಮೇಲೆ ಇನ್ನೊಂದು ಏನಂದರೆ ಸುನಂದಬಾಯಿ ಓನರು ಸುನಂದಬಾಯಿ ಅದರ ಅಕ್ರಮ ಕಟ್ಟಿದ್ದು ಹನುಮಂತಪ್ಪ ಅಣಿಗೆಯವರು. ಹೀಗಾಗಿ ಅದು ಏನಂದರೆ ಈ ಇದರೊಳಗೆ ಏನಂದ್ರೆ ಅಕ್ರಮವಾಗಿ ಅವರ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದರು. ಆ ಬಾಡಿಗೆ ರೂಪದಲ್ಲಿ ಕೊಡ್ತಾಯಿದ್ರು, ಎಲ್ಲ ಕೊಡ್ತು. ಹಂಗಾಗಿ ನಮ್ಮ ಸರ್ಕಾರದ ಆದೇಶ ಪ್ರಕಾರ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶ ಪ್ರಕಾರ ಯಾವುದೇ ಕಾರಣಕ್ಕೂ ಪಾರ್ಕ್ ಜಾಗದಲ್ಲಿ ಆಗಲಿ ಅನಧಿಕೃತವಾಗಿ ನಮ್ಮ ಸರ್ಕಾರ ಜಾಗದಲ್ಲಿ ಕಟ್ಟಿದ್ದಂದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಆದೇಶ ಮಾಡಿರೋದ್ರಿಂದ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಇದಿರುವುದಿಲ್ಲ, ಏನಂದರೆ ರಿಯಾಯಿತಿ ಇರೋದಿಲ್ಲ. ಅಲ್ಲಿ ಟೈಮ್ ಬೌಂಡು ಅದು ಇದು ಇರೋಂಗಿಲ್ಲ. ನಮ್ಮ ಸರ್ಕಾರದಿಂದ ಗೊತ್ತಾದ ತಕ್ಷಣ ತಕ್ಷಣ ಕ್ರಮ ವಹಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ನಿನ್ನೆ ಎರಡು ಒಂದು ಸಿ ಎಸ್ ಐ ಟಿಯಲ್ಲಿ ಇಬ್ಬರು ಮಾಡಿದ್ರು. ಎರಡನ್ನೂ ಮೊನ್ನೆ ಎರಡು ಏನೋ ಒಂದು ಶೆಡ್ ಕಟ್ಟಿದ್ರು, ಒಂದು ಒಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯಿತು. ಅವು ಎರಡನ್ನೂ ರಿಮೂವ್ ಮಾಡಿದ್ವಿ ನಿನ್ನೆ. ಟೋಟಲ್ ಅಲ್ಲಿ ಎಷ್ಟಂದ್ರೆ ಒಂದು ಒಂಬತ್ತು ಪ್ರಾಪರ್ಟಿಗಳನ್ನು ಕಂಪ್ಲೀಟ್ ರಾತ್ರಿ ಒಂಬತ್ತರಿಂದ ಹನ್ನೊಂದು ಹನ್ನೊಂದುವರೆ ತನಕ ಕ್ಲಿಯರ್ ಮಾಡಿ ಕೊಟ್ಟಿದ್ವಿ.
ಈಗ ಅವರು ಅನಧಿಕೃತ ಕಟ್ಟಿಕೊಂಡ್ರ ಮೇಲೆ ಅವ್ರ ಮೇಲೆ ಕ- ಕ್ರಮಕ್ಕೆ ಮುಂದಾಗ್ತಾರೆ ಏನೋ.
ಕ್ರಮ ಕೈಗೊಳ್ಳಬೇಕಾಗಿತ್ತು, ಅಷ್ಟೊತ್ತಿಗೆ ಬಿಟ್ಟು ಕೊಟ್ಟಿದ್ದಾರೆ. ಅವ್ರು ಯಾರು ಅಂತ ಗೊತ್ತಿಲ್ಲ. ಅವರು ಓನರ್ ಯಾರು ಇವತ್ತಿಗೆ ನಾವು ಕಟ್ಟಿದ್ದು ಅಂತ ಹೇಳಕ್ಕೆ ಬರ್ತಾ ಇಲ್ಲ, ಸುಮ್ಮನೆ ಕಟ್ಟಿದ್ದು ಅಂತ ಹೇಳ್ತಾರೆ ಅಷ್ಟೇ.